ಎಸ್ಸೆಸ್ಸೆಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಸಚಿವರಿಂದ ಅಭಿನಂದನೆ. ಎಸ್ಸೆಸ್ಸೆಲ್ಸಿ ಪರೀಕ್ಷೆಯಲ್ಲಿ ಜಿಲ್ಲೆಯನ್ನು ಮೊದಲ ಸ್ಥಾನಕ್ಕೆ ತರುವ ಗುರಿ. ಜಿಲ್ಲಾಡಳಿತ ಭವನದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಶಾಲಾ ಶಿಕ್ಷಣ ಇಲಾಖೆಯ ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಸೆಸ್ಸೆಲ್ಸಿ ಪರೀಕ್ಷೆ ಒಂದರ ಫಲಿತಾಂಶದಲ್ಲಿ ಹೆಚ್ಚು ಅಂಕ ಪಡೆದ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಉಸ್ತುವಾರಿ ಸಚಿವರಾದ ಕೆಎಚ್ ಮುನಿಯಪ್ಪ ಸನ್ಮಾನಿಸಿ ಅಭಿನಂದಿಸಿದರು. ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಆಗದಂತೆ ಈಗಾಗಲೇ ರಾಜ್ಯ ಮಟ್ಟದಲ್ಲಿ ಶಿಕ್ಷಕರ ನೇಮಕ ಮಾಡಲು ಸಿದ್ಧತೆ ನಡೆಸಲಾಗಿದೆ. ಶಾಲೆಯಲ್ಲಿನ ಕುಂದುಕೊರತೆಗಳಿದ್ದಲ್ಲಿ ಜಿಲ್ಲಾಡಳಿತ ಗಮನಕ್ಕೆ ತಂದಲ್ಲಿ ಶೀಘ್ರ ಸಮಸ್ಯೆ ಬಗೆಹರಿಸಲಾಗುವುದು. ಮುಂದಿನ ವರ್ಷದಲ್ಲಿ ಟಾಪ್ ಐದು ಸ್ಥಾನಗಳಲ್ಲಿ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇರಬೇಕು ಎಂಬುದು ನಮ್ಮ ಆಸೆ. ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಶಾಲಾ ಶಿಕ್ಷಣ ಇಲಾಖೆ ಕೆಲಸ ಮಾಡಬೇಕು. ಅದಕ್ಕೆ ಪೂರಕವಾಗಿ ಎಲ್ಲ ರೀತಿಯ ಸಹಕಾರ ನೀಡಲಾಗುವುದು ಎಂದು ಸಚಿವರು ಹೇಳಿದರು. ಪೋಷಕರು ತಮ್ಮ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಗಮನ ಹರಿಸಬೇಕು. ವಿದ್ಯಾರ್ಥಿಗಳ ಚಲನವಲನ, ಕ್ಷೇಮಾಭಿವೃದ್ಧಿ, ವಿದ್ಯಾಭ್ಯಾಸಕ್ಕೆ ತಯಾರಿ ಹೇಗೆ ನಡೆಸುತ್ತಿದ್ದಾರೆ, ಶಾಲೆಯಿಂದ ಬಂದ ನಂತರ ಮನೆಯಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸುವ ಮೂಲಕ ಒಳ್ಳೆಯ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹಿಸಿ ಎಂದರು. ವಿದ್ಯಾರ್ಥಿಗಳು ಕೂಡ ಜೀವನದಲ್ಲಿ ಗುರಿ ಇಟ್ಟುಕೊಂಡು ತ್ಯಾಗ ಮತ್ತು ಪರಿಶ್ರಮದಿಂದ ಓದಿದ್ರೆ ಉತ್ತಮ ಅಂಕಗಳು ಬರಲು ಸಾಧ್ಯ ಎಂದರು. ಹದಿನಾರು ವಿದ್ಯಾರ್ಥಿಗಳಿಗೆ ಸನ್ಮಾನ. ಅನುದಾನ ರಹಿತ ಶಾಲೆಯ ಸಿ ಭಾವನಾ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು, ರಂಜಿತಾ ಎಂಸಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು, ರೋಹನ್ ರಾಜ್ ಎಸ್ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ನಾಲ್ಕು, ತೇಜಸ್ ಎಸ್ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ನಾಲ್ಕು, ಲಿಖಿತಾ ಎಂ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ನಾಲ್ಕು, ಅಮೃತ ಎಂಎಸ್ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ನಾಲ್ಕು, ಗಾನವಿ ಎಸ್ಎಂ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತ್ಮೂರು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಮೋಹನ್ ಜಿಎಂ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತ್ಮೂರು, ಅನುದಾನ ರಹಿತ ಶಾಲೆಯ ಸಚಿನ್ ತೇಜಸ್ ಎಂಜೆ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೆರಡು, ತನುಶ್ರೀ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೆರಡು, ಹನಿಕೃತಿ ಎಸ್ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೆರಡು, ಮೋಹಿತಾ ಕೆಎನ್ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೆರಡು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಐಶ್ವರ್ಯ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹದಿನೆಂಟು, ನಿಶ್ಚಿತ ಆರ್ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹದಿನೇಳು ಹಾಗೂ ಸರ್ಕಾರಿ ಪ್ರೌಢಶಾಲೆಯ ಗೌತಮ್ ಎಂ ಮತ್ತು ಅನುದಾನಿತ ಶಾಲೆಯ ಯಾಮಿನಿ ವಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹದಿನಾರು. ಕಾರ್ಯಕ್ರಮದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಜಿಲ್ಲಾ ಅಧ್ಯಕ್ಷ ರಾಜಣ್ಣ, ತಾಲೂಕು ಅಧ್ಯಕ್ಷ ಜಗನ್ನಾಥ್, ಜಿಲ್ಲಾಧಿಕಾರಿ ಎಬಿ ಬಸವರಾಜು, ಜಿಲ್ಲಾ panchayat C E O doctor K N Anuradha, Devanahalli tahsildar Balakrishna, ಬೈಯಪ್ಪ, ಸದಸ್ಯರಾದ ಮಂಜುನಾಥ, ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿ ಟಿಕೆ ರಮೇಶ್, ಯೋಜನಾಧಿಕಾರಿ ರಾಮಕೃಷ್ಣಯ್ಯ, ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ಬೈಲಾಂಜನಪ್ಪ, ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕರಾದ ಪ್ರೇಮ, ವಿದ್ಯಾರ್ಥಿಗಳ ಪೋಷಕರು, ಶಿಕ್ಷಕರು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ Yeliyur Radhakrishna, N K S T V four, Devanahalli.
ಮುಖ್ಯವಾಗಿ ಉಪಾಧ್ಯಾಯರು, ಪೋಷಕರು ಮಕ್ಕಳನ್ನು ಚೆನ್ನಾಗಿ ತಯಾರು ಮಾಡಿದ್ದಾರೆ. ಸುಮಾರು ಹದಿನಾರು ರ್ಯಾಂಕನ್ನು, ಅಂದರೆ ಇಪ್ಪತ್ತ ಆರುನೂರ ಇಪ್ಪತ್ತೈದು ಇಪ್ಪತ್ತೈದು ಬಂದಿರೋರು ಎರಡು ಮಕ್ಕಳು ಹೆಸರು ಅಲ್ಲಿ ಪಟ್ಟಿ ಕೊಟ್ಟಿದ್ದಾರೆ, ರಂಜಿತಾ ಮತ್ತು ಭಾವನಾ. ಆಮೇಲೆ ಆರುನೂರ ಇಪ್ಪತ್ತ ನಾಲ್ಕು ಬಂದಿರೋರು ರೋಹನ್ ರಾಜ್, ತೇಜಸ್, ಲಿಖಿತಾ ಎಂ, ಅಮೃತ. ಆರುನೂರ ಇಪ್ಪತ್ತ್ಮೂರು ಬಂದಿರೋರು ಗಾನವಿ, ಮೋಹನ್, ಸಚಿನ್ ತೇಜಸ್, ತನುಶ್ರೀ. ಇಪ್ಪತ್ತ ಎರಡು ಬಂದಿರೋರು, ಇಪ್ಪತ್ತ್ಮೂರು ಬಂದಿರೋರು ಗಾನವಿ ಮತ್ತು ಮೋಹನ್. ಆರುನೂರ ಇಪ್ಪತ್ತೆರಡು ಬಂದಿರೋರು ಸಚಿನ್ ತೇಜಸ್, ತನುಶ್ರೀ, ಅನಿಕೃತಿ, ಮೋಹಿತ್ ಮೋಹಿತ ಎಸ್. ಅಷ್ಟೇ. ಆರುನೂರ ಹದಿನೆಂಟು ಹದ್ ಐಶ್ವರ್ಯ, ಹದಿನೇಳು ನಿಶ್ಚಿತ ಆರ್, ಹದಿನಾರು ಗೌತಮ್ ಅಂಡ್ ಯಾಮಿನಿ. ಇವರೆಲ್ಲರನ್ನು ತಯಾರು ಮಾಡಿದ ಉಪಾಧ್ಯಾಯರಿಗೆ ವಿಶೇಷವಾಗಿ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಪೋಷಕರಿಗೆ ಧನ್ಯವಾದ ತಿಳಿಸ್ತೇನೆ. ಮಕ್ಕಳು ಪರಿಶ್ರಮಕ್ಕೆ ನಾನು ವಿಶೇಷವಾಗಿ ಅವರಿಗೆ ಅಭಿನಂದನೆ ಮಾಡ್ತೇನೆ. ಜಿಲ್ಲೆಗೆ ಒಂದು ಕಿರೀಟವನ್ನು ಇಟ್ಟಾಗೆ ಇಪ್ಪತ್ತೆರಡು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ತೆಗೆದುಕೊಳ್ಳಿರುವಂಥ ಈ ರಾಜ್ಯದಲ್ಲಿ ಇಪ್ಪತ್ತೆರಡನ್ನು ತೆಗೆದಿದ್ದಾರೆ. ಒಟ್ಟಾರೆ ಹದಿನಾರು ಎರಡು ಆರು ಆರುನೂರ ಇಪ್ಪತ್ತರಿಂದ ಇಪ್ಪತ್ತೈದರೊಳಗಡೆ ನಮ್ಮ ಮಕ್ಕಳು ಹದಿನಾರು ಜನ ಇದ್ದಾರೆ. ಅದಕ್ಕೆ ಅವರೆಲ್ಲರಿಗೂ ಕೂಡ ಅಭಿನಂದನೆ ತಿಳಿಸಿ ಮುಂದಿನ ದಿನಗಳಲ್ಲಿ ನಾನು ನಮ್ಮ ಡೆಪ್ಟಿ ಡೈರೆಕ್ಟರ್ ಇದ್ದಾರೆ, ಡಿ ಸಿ ಸಿ ಒ ಇದ್ದಾರೆ, ಡೆಪ್ಟಿ ಸೆಕ್ರೆಟರಿ ಇದ್ದಾರೆ, ಬೋರ್ಡ್ ಆಫ್ ಕೃಷ್ಣಪ್ಪನವರು ಇದ್ದಾರೆ. ನಾನು ಇಷ್ಟೇ ಹೇಳ್ತೇನೆ, ಮೂರು ತಿಂಗಳಿಗೊಂದು ಏನು ಮೀಟಿಂಗ್ ಮಾಡ್ತೀರಿ, ಮುಖ್ಯೋಪಾಧ್ಯಾಯರನ್ನ ಕರೆಸಬೇಕು, ಬರೀ ಇ ಒನ್ ಕರೆಸಿದರೆ ಸಾಕಾಗಲ್ಲ. ನಿಮಗೊಂದು ದಿನ ಪೂರ್ತಿ ಅದಕ್ಕಾಗಿ ಕಾಲ ಕಳೆದು ಅವ್ರಿಗೊಂದು ಪ್ರೋತ್ಸಾಹವನ್ನು ಕೊಟ್ಟು ಫೀಡ್ಬ್ಯಾಕ್ ಬೇಕು. ಅವ್ರಿಗೇನೇನು ಬೇಕಾಗಿದೆ, ಯಾವ್ಯಾವ ಶಾಲೆಗೆ ಏನೇನು ಅನುಕೂಲ ಆಗಬೇಕಾಗಿದೆ, ನೀವು ಫೀಡ್ಬ್ಯಾಕ್ ತೆಗೆದುಕೊಟ್ರೆ ನಾವು ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನು ಅವರಿಗೆ ಮಾಡಲಿಕ್ಕಾಗ್ತದೆ. ಒಂದು ಏನು ವಾತಾವರಣ ನಿರ್ಮಾಣ ಮಾಡಬೇಕು ಮತ್ತು ರಿಕ್ವೈರ್ಮೆಂಟ್ ಏನು ಇನ್ಫ್ರಾಸ್ಟ್ರಕ್ಚರ್ ಬೇಕು ಅದನ್ನು ನೀವು ಹೇಳಿದರೆ ಮೂರು ತಿಂಗಳು ಒಂದು ಸಭೆ ಮಾಡಿ ಅದನ್ನು ನಾವು ತಯಾರಿ ಮಾಡ್ತೀವಿ. ಅದರ ಮುಖಾಂತರ ನಾವು ಮುಂದಿನ ವರ್ಷದಲ್ಲಿ ಇನ್ನೂ ಹೆಚ್ಚಿನ ರ್ಯಾಂಕನ್ನು ಪಡಿಬೇಕು. ಏನು ಎಪ್ಪತ್ತ ನಾಲ್ಕು ಪರ್ಸೆಂಟ್ ರಿಸಲ್ಟ್ ಬಂದಿದೆ, ನೂರಕ್ಕೆ ನೂರು ರಿಸಲ್ಟ್ ಬರಬೇಕು. ಇದು ಜವಾಬ್ದಾರಿ ಜಿಲ್ಲಾ ಆಡಳಿತ, ಉಪಾಧ್ಯಾಯರು, ಇ ಓಸು ಮತ್ತು ಪೋಷಕರು. ನಮ್ಮ ಮಕ್ಕಳು ತಮ್ಮ ಕಾಲ ಮೇಲೆ ನಿಲ್ಲಬೇಕು. ಭವಿಷ್ಯದಲ್ಲಿ ಗಾಂಧೀಜಿಯವರು ಹೇಳಿದಾಗೆ, youths are the fathers of tomorrow, it is their duty to bring India or a country to a world scenario as a strong and vibrant nation. ಈ ದಿನ ಮಕ್ಕಳು ನಾಳೆ ಪ್ರಜೆಗಳು. ಈ ರಾಷ್ಟ್ರ ಬಲಿಷ್ಠವಾಗಿ ಕಟ್ಟಬೇಕಾದ್ರೆ ಜಗತ್ತಿನ ರಾಷ್ಟ್ರಗಳ ಜೊತೆಯಲ್ಲಿ ನಾವು ಸಂಪೂರ್ಣವಾಗಿ ನಿಲ್ಲಬೇಕಾದ್ರೆ ಮಕ್ಕಳೇ ಮುಂದಿನ ಪ್ರಜೆಗಳು, ಅವರದ್ದೇ ಕರ್ತವ್ಯ ಅಂತ ಗಾಂಧೀಜಿಯವರು ಹೇಳಿದ್ದಾರೆ. ಆದ್ದರಿಂದ ಮಕ್ಕಳನ್ನು ತಯಾರು ಮಾಡೋದೇ ಈ ದೇಶವನ್ನು ಕಟ್ಟುವ ಕೆಲಸ. ಉಪಾಧ್ಯಾಯರು, ಪೋಷಕರ ಜವಾಬ್ದಾರಿ ಏನಂದರೆ, ಮಕ್ಕಳು ಅತ್ಯುತ್ತಮವಾದಂಥ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಮಾಡಿದರೆ ಅದು ದೇಶವನ್ನು ಕಟ್ಟಿದಂತಾಗ್ತದೆ. ಆ ದೇಶ ಬಲಿಷ್ಠವಾಗ್ತದೆ, ಸೈಂಟಿಸ್ಟ್ ಆಗ್ತಾರೆ, ಇಂಜಿನಿಯರ್ಸ್ ಆಗ್ತಾರೆ, ಸೈನಿಕರಾಗ್ತಾರೆ, I A S K S ಮಾಡ್ತಾರೆ, ಡಾಕ್ಟರ್ಸ್ ಆಗ್ತಾರೆ. ಎಲ್ಲ ಆಗಬೇಕಾದ್ರೆ ಪಾಯ ಭದ್ರವಾಗಿರ್ಬೇಕು. ಅದಕ್ಕೆ ಉಪಾಧ್ಯಾಯರು ಮೂಲ. ಅವರು ಒಳ್ಳೆಯ ಸೇವೆ ಮಾಡಿದ್ದಾರೆ, ನಮಗೆ ಸಂತೋಷ ತಂದಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಒಳ್ಳೆಯ ಸೇವೆಯನ್ನು ಮಾಡಲಿ ಅಂತ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ, ಪೋಷಕರಿಗೂ ಅಭಿನಂದನೆ ಸಲ್ಲಿಸ್ತಾ, ಮಕ್ಕಳು ಭವಿಷ್ಯದಲ್ಲಿ ನಮಗೆ ಕೀರ್ತಿಯನ್ನು ತಂದರೆ ಇನ್ನು ಹೆಚ್ಚು ಜನ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ತರುವಂಥದ್ದು ಆಗಲಿ ಮುಂದೆ ಅಂತೇಳಿ ಅವರಿಗೆ ನಾನು ಆಶೀರ್ವಾದ ಮಾಡ್ತೀನಿ.
ಸರ್, ಈ ವರ್ಷದ.